Hallelujah, praise the Lord. ನಮ್ಮೆಲ್ಲ ವೀಕ್ಷಕರಿಗೂ ಏಸು ಕ್ರಿಸ್ತ ನಾಮದಲ್ಲಿ ವಂದಿಸ್ತೇವೆ. ನೀವೇನು ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಶ್ವಾಸವನ್ನು ಊದುತ್ತಾರೆ. ಶ್ವಾಸವನ್ನು ಊದಿದ್ಮೇಲೆ ಅವನು ಬದುಕುವ ಪ್ರಾಣಿ ಆಗ್ತಾನೆ. ಅವನು ಯಾರಾಗಿರ್ತಾನೆ? ಪುರುಷ ಆಗಿರ್ತಾನೆ. ದೇವರು ಮೊದಲು ಸೃಷ್ಟಿಸಿದ್ದು ಯಾರಂದ್ರೆ ಪುರುಷನನ್ನ ಸೃಷ್ಟಿ ಮಾಡಿದ್ದು. ಇದು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ಆ ಮೊದಲನೆಯ ಪುರುಷನ ಹೆಸರು ಏನಂದ್ರೆ ಆದಾಮನು. ಈ ಆದಾಮನನ್ನ ದೇವರು ಸೃಷ್ಟಿ ಮಾಡ್ತಾರೆ. ಯಾರು ಮೊದಲು ಸೃಷ್ಟಿಯಾಗುವುದು? ಪುರುಷನು, ಸ್ತ್ರೀಯಲ್ಲ. ಪುರುಷನನ್ನ ದೇವರು ಮಣ್ಣಿನಿಂದ ತನ್ನ ಏನ್ ಮಾಡಿದ್ರಂದ್ರೆ ಅವನನ್ನ ತೆಗೆದುಕೊಂಡು ಹೋಗಿ ಏದೇನ್ ತೋಟದಲ್ಲಿ ಏನ್ ಮಾಡೋದಕ್ಕೆ, ಅದನ್ನ ಕಾಯುವುದಕ್ಕೆ ಇರಿಸಿದನು. ಯೆಹೋವ ದೇವರು ನೋಟಕ್ಕೆ ರಮ್ಯವಾಗಿಯೂ ಊಟಕ್ಕೆ ಅನುಕೂಲವಾಗಿರುವ ಎಲ್ಲಾ ತರದ ಮರಗಳನ್ನು ಆ ಭೂಮಿಯಲ್ಲಿ ಬೆಳೆ ಮಾಡಿದನು. ಅದಲ್ಲದೆ ಆ ವನದಲ್ಲಿ ಜೀವದಾಯಕ ವೃಕ್ಷವನ್ನು, ಒಳ್ಳೆಯದರ ಕೆಟ್ಟದರ ಅರಿವನ್ನು ಹುಟ್ಟಿಸುವ ವೃಕ್ಷವನ್ನ ಕೂಡ ಅಲ್ಲಿ ಬೆಳೆಸಿರ್ತಾರೆ. ಇಲ್ಲಿ ಏದೇನ್ ತೋಟದಲ್ಲಿ ಏನೇನಿದೆ ಅಂದ್ರೆ ಊಟ ಮಾಡೋದಿಕ್ಕೆ, ತಿನ್ನೋದಿಕ್ಕೆ ಎಲ್ಲ ಅನುಕೂಲವಾಗಿರೋ ಹಣ್ಣುಗಳು, ಗಿಡ ಮರಗಳೆಲ್ಲ ಇರುತ್ತೆ. ಅದೇ ರೀತಿ ಜೀವವೃಕ್ಷ ಮರ ಇರುತ್ತೆ. ಹಾಗೆ ಒಳ್ಳೆಯದು ಮತ್ತು ಕೆಟ್ಟದರ ಅರಿವನ್ನು ಹುಟ್ಟಿಸುವಂತ ಮರವು ಕೂಡ ಇರುತ್ತೆ. ಇದೆಲ್ಲ ಆದ್ಮೇಲೆ ಆಯ್ತು, ಇದೆಲ್ಲ ನಾನು ಸೃಷ್ಟಿ ಮಾಡಿದೆ, ಆದ್ರೆ ಮನುಷ್ಯ ಒಬ್ಬೊಂಟಿಗನಾಗಿರೋದು ಒಳ್ಳೇದಲ್ವಲ್ಲ, ಏನ್ ಮಾಡೋದು ಅಂತ ದೇವರು ಏನ್ ಮಾಡ್ತಾರೆ ಅಂದ್ರೆ, ದೇವರು ಸೃಷ್ಟಿಸಿದಂತಹ ಎಲ್ಲ ಜಂತುಗಳನ್ನ, ಅದೇ ರೀತಿಯಾಗಿ ಎಲ್ಲ ಪ್ರಾಣಿ ಪಕ್ಷಿಗಳನ್ನ ಮನುಷ್ಯನತ್ತ ಕರ್ಕೊಂಡ್ ಬಂದ್ಬಿಡ್ತಾರೆ. ಅದೇ ನಾವು ಆದಿಕಾಂಡ 2 ಮತ್ತು 18ನೇ ವಚನದಿಂದ ನಾವು ನೋಡ್ಬೋದು. ಒಬ್ಬೊಂಟಿಗನಾಗಿರುವುದು, ಮನುಷ್ಯನು ಒಬ್ಬೊಂಟಿಗನಾಗಿ ಇದ್ರೇನೆ ಆ ಮನೆ, ಆ ಬಿಲ್ಡಿಂಗ್ ನಾವ್ ಏನ್ ಹೇಳ್ತೀವಿ, ನೋಡ್ತೀವಲ್ಲ, ಕಟ್ಟುತ್ತೀವಲ್ಲ, ಅದು ಚೆನ್ನಾಗಿ ನಿಲ್ಲಿಕ್ಕೆ ಮತ್ತು ದೃಢವಾಗಿ ಇರ್ಲಿಕ್ಕೆ ಸಾಧ್ಯ. ಅದೇ ರೀತಿ ಹೇಗೆ ಮನೆಗೆ ಅಸ್ತಿವಾರ ಬೇಕೋ ಕುಟುಂಬಕ್ಕೂ ಕೂಡ ಪುರುಷನು ಅಸ್ತಿವಾರವಾಗಿದ್ದಾನೆ. ಈ ಪ್ರಪಂಚದಲ್ಲಿರುವಂತಹ ಎಲ್ಲ, ನಾನು ನೀವು ಆಗಿರ್ಬೋದು, ಎಲ್ಲರೂ ಕೂಡ ಈ ಆದಾಮ ಮತ್ತು ಅವಳಿಂದನೇ ಬಂದದ್ದು. ಈ ಆದಾಮ ಮತ್ತು ಅವಳಿಂದನೇ ಇವತ್ತು ಅನೇಕ ದೇಶಗಳು, ಸ್ತ್ರೀಗೂ ಬೇರೆ ಬೇರೆ ರೀತಿಯಾದಂತಹ ಜವಾಬ್ದಾರಿಗಳಿದೆ, ಕ್ರಿಯೆಗಳಿದೆ, ಫಂಕ್ಷನ್ ಬೇರೆ ಇದೆ. ಸ್ತ್ರೀಗೂ ಪುರುಷನಿಗೂ ಒಂದೇ ರೀತಿಯಾದ ಫಂಕ್ಷನ್ ಇಲ್ಲ, ಅದೇ ರೀತಿ ಒಂದೇ ರೀತಿಯಾದ ಜವಾಬ್ದಾರಿ ಇಲ್ಲ. ಸ್ತ್ರೀಗೆ ಬೇರೆ ರೀತಿಯಾದ ಜವಾಬ್ದಾರಿ ಇದೆ, ಪುರುಷನಿಗೆ ಬೇರೆ ರೀತಿಯಾದ ಜವಾಬ್ದಾರಿಗಳಿದೆ. ಒಬ್ಬ ಪುರುಷನು ಅಸ್ತಿವಾರವಾಗಿರೋದ್ರಿಂದ ಅದಕ್ಕೆ ಅವನಿಗೆ ಬೇಕಾದಂತಹ ಜ್ಞಾನ ಆಗಿರ್ಬೋದು, ಶಕ್ತಿ ಆಗಿರ್ಬೋದು, ದೇವರು ಅವನಲ್ಲಿ ಏನ್ ಮಾಡಿದ್ದಾರೆ, ಇಟ್ಟಿದ್ದಾನೆ. ಈಗ ಪುರುಷನು ಮಾಡೋ ಎಲ್ಲಾ ಕೆಲಸಗಳು ಅಂದ್ರೆ ಈಗಿನ ಸಮಾಜದಲ್ಲಿ ಏನಾಗಿದೆ ಅಂದ್ರೆ, ನಾನು ಮೇಲು, ಪುರುಷನಿಗಿಂತ ನಾವೇನೂ ಕಡಿಮೆ ಇಲ್ಲ, ನಾವೇನು ಇದೆಲ್ಲ, ನಾವು ಎಲ್ಲಾದ್ರಲ್ಲೂ ಸ್ಟ್ರಾಂಗ್ ಆಗಿದ್ದೇವೆ. ಆದ್ರೂ ಕೂಡ ಸ್ತ್ರೀಯರು ಪುರುಷರು ಮಾಡುವಂತ ಎಲ್ಲಾ ಕೆಲಸವನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಕೆಲವೊಂದು ಸ್ಥಳಗಳಿಗೆ ಹೋಗ್ಲಿಕ್ಕೆ ಈಗ ಮಧ್ಯರಾತ್ರಿ 12 ಗಂಟೆಗೆ ಒಬ್ಳೆ ಸ್ತ್ರೀ ಹೋಗ್ಲಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ. ಯಾಕೆಂದ್ರೆ ಸ್ತ್ರೀಯೇ ರೆಸ್ಪಾನ್ಸಿಬಿಲಿಟಿ ಕ್ರಿಯೆಗಳೇ ಬೇರೆ, ಪುರುಷನ ಒಂದು ಜವಾಬ್ದಾರಿ ಕ್ರಿಯೆಗಳೇ ಬೇರೆ ಆಗಿರುತ್ತೆ. ಅವನ ಬಿಹೇವಿಯರ್ ಅವನಿದ್ದಾನೆ. ಮ್ಯಾನ್ is A provider ಅಂತ ಹೇಳ್ತಾರೆ. ಪುರುಷನು ಏನ್ ಮಾಡ್ತಾನೆ? ಪರಾಂಬರಿಸುವವನು, ಒಂದು ಕುಟುಂಬವನ್ನ ಸಾಕಿ ಸಲಹುವಂತವನು, ಕುಟುಂಬದಲ್ಲಿರುವಂತ ಏನೇನು ಅವಶ್ಯಕತೆಗಳಿದೆಯೋ ಅದನ್ನ ಪೂರೈಸುವಂತವನಾಗಿದ್ದಾನೆ. ಅದೇ ರೀತಿಯಾಗಿ ಸಾಕಿ ಸಲಹಬೇಕು. ಅನೇಕ ಜವಾಬ್ದಾರಿಗಳು ಪುರುಷನಿಗೆ ಕೊಡಲ್ಪಟ್ಟಿದೆ. ಕುಟುಂಬದಲ್ಲಿರುವಂತ ಒಬ್ಬೊಬ್ಬರ ಜವಾಬ್ದಾರಿ ಯಾರ ಮೇಲಿರುತ್ತೆ? ಪುರುಷನ ಮೇಲೆ ಇರುತ್ತೆ. ಹಾಗೆ ಒಬ್ಬ ಪುರುಷನು ಯಾವಾಗಲೂ ಒಂದು ದರ್ಶನವನ್ನ ಇಟ್ಕೊಂಡಿರ್ಬೇಕು, ಒಂದು ಏಮ್ನ ಜೀವಿತದಲ್ಲಿ ಇಟ್ಕೊಂಡಿರ್ಬೇಕು. ಒಂದು ಗುರಿ ಇಲ್ಲದ ಪುರುಷನು ಏನಾಗಿರ್ತಾನೆ ಅಂದ್ರೆ ಅವನ ಜೀವನದಲ್ಲಿ ಸಕ್ಸಸ್ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಪುರುಷನಾದವಂತವನಿಗೆ ಗುರಿ ಇರಬೇಕು. ಗುರಿ ಯಾಕೆ ಇರಬೇಕು ಅಂತ ಅಂದ್ರೆ ಆ ಗುರಿಯನ್ನ ಸಾಧಿಸ್ಲಿಕ್ಕೆ, ಆ ಗುರಿಯನ್ನ ನೀನು ಮುಟ್ಲಿಕ್ಕೆ, ನಿನ್ನ ಡೆಸ್ಟಿನೇಷನ್ನ ನೀನು ಮುಟ್ಲಿಕ್ಕೆ ಒಂದು ಸಹಕಾರಿಯನ್ನ ದೇವರು ಕೊಡ್ತಾರೆ. ಅದಕ್ಕೆ ಮೊದಲು ನಾವು ನೋಡ್ಬೋದು, ದೇವರು ಆದಾಮನನ್ನ ಸೃಷ್ಟಿ ಮಾಡಿ ಏದೇನ್ ತೋಟದಲ್ಲಿ ಅವನು ಆಲ್ರೆಡಿ ಅವನ ಗುರಿ ಏನು ಅಂತ ಅವನಿಗೆ ಗೊತ್ತಾಯ್ತು. ಅವನು ಆ ಏದೇನ್ ತೋಟವನ್ನ ಕಾಯುವವನು, ಅಂದ್ರೆ ವ್ಯವಸಾಯ ಮಾಡುವವನು ಅಂತ ಅವನಿಗೆ ಗೊತ್ತಾಯ್ತು. ಅನೇಕ ಯವನಸ್ಥರು ಏನ್ ಮಾಡ್ತಾರೆ ಅಂದ್ರೆ ಅವರಿಗೆ ಗುರಿ ಇರೋದಿಲ್ಲ, ಒಂದು ವಿಷನ್ ಇರೋದಿಲ್ಲ, ಏನನ್ನು ಅವ್ರ ಕೆಲಸ ಮಾಡೋದಿಲ್ಲ, ಕೆರಿಯರ್ ಕಡೆ ಕಾನ್ಸಂಟ್ರೇಟ್ ಮಾಡದೆ ಏನ್ ಮಾಡ್ತಾರೆ ಅಂದ್ರೆ ಅವರ ಸಹಪಾಠಿ ದೇವರು ಸ್ತ್ರೀಯನ್ನ ಕೊಡ್ತಾರೆ. ಈಗ ಸ್ತ್ರೀಯಲ್ಲಿ ಯಾವ ಯಾವ ಗುಣಗಳಿರ್ಬೇಕು, ಯಾಕೆ ಒಬ್ಬ ಸ್ತ್ರೀಯನ್ನ ಪುರುಷನಿಗೆ ಕೊಡ್ತಾರೆ ಅಂದ್ರೆ ಆ ಸ್ತ್ರೀ ಹೇಗೆ ಇರಬೇಕು ಅಂತ ವಚನಗಳು ಅಂದ್ರೆ ಬೈಬಲ್ ಹೇಳ್ತದೆ, ಸತ್ಯವೇದದಲ್ಲಿ ತಿಳಿಸ್ತದೆ. ಅಂದ್ರೆ ಆಕೆ she is a good for him, ಆಕೆ ಅವನಿಗೆ ಒಳ್ಳೇದಾಗಿರ್ಬೇಕು. ಆಕೆ ಒಳ್ಳೇದಾಗಿರ್ಬೇಕು ಅಂದ್ರೆ ಎಕ್ಸ್ಟರ್ನಲ್, ಹೊರಗಡೆ ಎಕ್ಸ್ಟರ್ನಲ್ ಅಪಿಯರೆನ್ಸ್ ಅಲ್ಲ, ಹೊರಗಡೆ ನೋಡುವುದಲ್ಲ, ಏ ಇವರಿಬ್ರು ನೋಡು ಜೋಡಿ. ಹಾಗೆ ಇವತ್ತಿನ ದಿನಗಳಲ್ಲಿ ಅನೇಕ ಸ್ತ್ರೀಯರು ಕೂಡ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಪರಸ್ಪರ ಒಬ್ಬರಿಗೊಬ್ಬರು ನೀವೇನಾಗ್ಬೇಕು, ಸಹಕಾರಿಗಳಾಗ್ಬೇಕು. ಇವತ್ತು ಅನೇಕ ಕುಟುಂಬಗಳಲ್ಲಿ ಅಡ್ಜಸ್ಟ್ಮೆಂಟ್ ಇಲ್ಲದೆ, ಒಬ್ಬರನ್ನೊಬ್ಬರು ಸಹಿಸಿಕೊಳ್ಳದೆ ಏನ್ ಮಾಡ್ತಾರೆ, ನಮ್ಗೆ ಈ ಜೀವನನೇ ಬೇಡ, ನನಗೆ ಇವ್ರ ಜೊತೆ ಬದುಕೋದಿಕ್ ಆಗೋದಿಲ್ಲ. ಒಬ್ಬರಿಗೊಬ್ಬರು ಏನಾಗಿರ್ಬೇಕು, ಸಹಕಾರಿಗಳಾಗಿರ್ಬೇಕು. ಈಗ ಕೆಲಸ ಮಾಡುವಂತ ವಿಮೆನ್ಗಳಾಗಿದ್ರೆ ಏನ್ ಮಾಡ್ಬೇಕು ನೀವು, ನಿಮ್ ಪುರುಷರಾದಂಥವ್ರು ಅವರಿಗೆ ಸಹಪಾಠಿಗಳಾಗ್ಬೇಕು. ದೇವ್ರ ಅದಕ್ಕೆ ಒಬ್ಬರನ್ನೊಬ್ಬರು ನೀವು ಸಹಕಾರಿಗಳಾಗ್ಬೇಕು. ಒಬ್ಬನಿಗಿಂತ ಇಬ್ಬರು ಲೇಸು ಅಂತ ಪ್ರಸಂಗಿಗಳ ಪುಸ್ತಕದಲ್ಲಿ ಹೇಳ್ತದೆ. ಅದೇ ರೀತಿ ನಿಮ್ ಕೆಲಸಗಳು ಮಾಡುವಾಗ ನಿಮ್ಮ ಯಾವುದೇ ವಿಷಯಗಳಲ್ಲಿ ಒಬ್ಬರಿಗೊಬ್ಬರು ಸಹಕಾರಿಯಾಗಿರ್ಬೇಕು. ದೇವರ ಅದಕ್ಕೆ ಕೊಟ್ಟಿದ್ದು. ಸ್ತ್ರೀಯು ಪುರುಷನಿಗೆ ಸಹಕಾರಿಯಾಗಿರ್ಬೇಕು. ಅನೇಕ ಹೆಣ್ಣು ಮಕ್ಕಳು ಇವತ್ತು ತಮ್ಮ ಗಂಡಂದರಿಗೆ ಸಪೋರ್ಟ್ ಮಾಡೋದಿಲ್ಲ, ಅನೇಕ ಪುರುಷರು ತಮ್ಮ ಹೆಂಡತಿಯರಿಗೆ ಸಪೋರ್ಟ್ ಮಾಡೋದಿಲ್ಲ. ಆದ್ರೆ ನೀವೇನಾಗಿರ್ಬೇಕು, ಒಬ್ಬರಿಗೊಬ್ಬರು ಸಹಕಾರಿಯಾಗಿರ್ಬೇಕು. ನಿಮ್ಮ ಗಂಡನಿಗೆ ನೀವು ಸಹಕಾರಿ ಆಗಿಲ್ದೇ ಇದ್ರೆ ಕುಟುಂಬ ಪ್ರಾರ್ಥನೆ ಚೆನ್ನಾಗಿ ಮಾಡುವವರಾಗಿರ್ಬೇಕು. ನಿಮ್ಮ ಕುಟುಂಬ ಉಳಿಬೇಕು, ನಿಮ್ಮ ಕುಟುಂಬವು ಯಾವಾಗಲೂ ಸಂತೋಷವಾಗಿ ಅನ್ಯೋನ್ಯವಾಗಿ ಇರಬೇಕು ಅಂದ್ರೆ ಹೆಚ್ಚು ಪ್ರಾರ್ಥನೆ ಮಾಡಬೇಕು. ಸೈತಾನನ ವಿಷಯಗಳಿಗೆ ನಿಮ್ಮ ಕುಟುಂಬದಲ್ಲಿ ಅವಕಾಶಗಳು ಕೊಡಬಾರದು. ಹೀಗೆ ಮಾಡುವಾಗ ದೇವರು ಖಂಡಿತವಾಗ್ಲೂ ನಿಮ್ಮ ಕುಟುಂಬವನ್ನ ಆಶೀರ್ವದಿಸ್ತಾರೆ. ಇಲ್ಲಿ ಆದಾಮನಿಗೂ ಮತ್ತು ಅವಳಿಗೂ ದೇವರು ಆಶೀರ್ವಾದ ಮಾಡಿದ್ರು. ಎಲ್ಲಾ ರೀತಿಯ ನಿಮ್ಮ ಕುಟುಂಬದಲ್ಲಿ ಸಮಾಧಾನ, ಶಾಂತಿ, ನೆಮ್ಮದಿ, ಅನ್ಯೋನ್ಯತೆ, ಸಂತೋಷ ಇವೆಲ್ಲವೂ ಕುಟುಂಬದಲ್ಲಿ ಶಾಶ್ವತವಾಗಿ ನೆಲೆಯಾಗಿರುತ್ತೆ. ಸೈತಾನನು ಎಷ್ಟೇ ಕುತಂತ್ರಗಳನ್ನು ಮಾಡುವಾಗಲೂ ನಿನ್ನ ಕುಟುಂಬ ಬಿದ್ದು ಹೋಗೋದಿಲ್ಲ. ಆದರೆ ನೀನು ಕ್ರಿಸ್ತನನ್ನ ನಿನ್ನ ಕುಟುಂಬದಲ್ಲಿ ಗಂಡ ಹೆಂಡತಿಯ ಮಧ್ಯೆಯಲ್ಲಿ ಮಧ್ಯಸ್ಥನಾಗಿ ಆತನನ್ನ ಯಜಮಾನನಾಗಿ ನೀವು ಇಟ್ಟುಕೊಳ್ಳದೆ ಹೋದರೆ ನಿಮ್ಮ ಕುಟುಂಬದಲ್ಲಿ ಯಾವಾಗಲೂ ಜಗಳ, ಹೋರಾಟ, ಸಂಶಯಗಳು, ಕಿತ್ತಾಟ, ಒಬ್ಬರಿಗೊಬ್ಬರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು, ಸಮಾಧಾನ ಇಲ್ಲದೆ ಇರುವಂಥದ್ದು, ಒಬ್ಬರನ್ನ ಕಂಡ್ರೆ ಇನ್ನೊಬ್ಬರಿಗೆ ಆಗದೆ ಇರುವಂಥದ್ದು, ಈ ವಿಷಯ ಕುಟುಂಬದಲ್ಲಿ ಉಂಟಾಗ್ತದೆ. ಆದ ಕಾರಣ ದಯಮಾಡಿ ನಿಮ್ಮ ಕುಟುಂಬದಲ್ಲಿ ಯಾರು ಯಜಮಾನನಾಗಿ ಒಡೆಯನಾಗಿ ಮೊದಲು ಪ್ರಾಮುಖ್ಯತೆ ಇರಬೇಕಂದ್ರೆ ಯೇಸು ಕ್ರಿಸ್ತನಿಗೆ ಮೊದಲನೇ ಪ್ರಾಮುಖ್ಯತೆ ಇರಬೇಕು. ಅದನ್ನ ಬಿಟ್ಟು ಹಣಕ್ಕಾಗಲಿ ಐಶ್ವರ್ಯಕ್ಕಾಗಲಿ ಯಾವುದಕ್ಕೂ ಕೂಡ ನಿಮ್ಮ ಸಮಯಗಳನ್ನ ವ್ಯರ್ಥವಾಗಿ ಕಳೆಯದೆ ದೇವರನ್ನ ಹೇಗೆ ಸರಿಯಾಗಿ ನಿಭಾಯಿಸ್ಲಿಕ್ಕಾಗುವಂತೆ ನೀನು ಕೃಪೆಯನ್ನು ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇನೆ. ಯಾವ ಯಾವ ಕುಟುಂಬದಲ್ಲಿ ನಿನ್ನನ್ನು ಒಡೆಯನಾಗಿ, ಯಜಮಾನನಾಗಿ, ದೇವರಾಗಿ ಆರಾಧನೆ ಮಾಡ್ತಾ ಇಲ್ವೋ, ಕುಟುಂಬದಲ್ಲಿ ನಿನ್ನನ್ನು ಪ್ರಾಮುಖ್ಯತೆ ಕೊಡ್ತಾ ಇಲ್ವೋ, ದಯವಿಟ್ಟು ಅಂತ ಕುಟುಂಬಗಳು ದೇವರೇ ನಿನ್ನನ್ನು ಪ್ರಾಮುಖ್ಯತೆ ಕೊಡುವ ಹಾಗೆ ನೀನೇ ಅಪ್ಪ ಅವರ ಮಧ್ಯದಲ್ಲಿ ಮಧ್ಯಸ್ಥನಾಗಿ ಇರ್ಲಿಕ್ಕಾಗುವಂತೆ ನಾನು ಪ್ರಾರ್ಥನೆ ಮಾಡ್ತೇನೆ. ಕುಟುಂಬದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿಯನ್ನ ನೀನು ಅನುಗ್ರಹಿಸಬೇಕಾಗಿ ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿ ಹೊಂದಿಕೊಳ್ಳುತ್ತೇನೆ ತಂದೆ. ಆಮೇನ್, ಆಮೇನ್. Thanks for watching. God bless you.